Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಗ್ರೌಂಡು ಫಸ್ಟು ಮನೆನ ತೋರಿಸ್ತಾ ಇದ್ದೀನಿ. ಇದು ಬಂದು ಜೆ ಪಿ ನಗರದ ಹತ್ರ ಬರುತ್ತೆ, near ring road. Ground two B H K ಇದೆ, first two B H K ಇದೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಅವರು ಈ ಮನೆನ ನೋಡ್ಬೋದು ಅಂತಲೇ ಹೇಳ್ತೀನಿ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಫುಲ್ಲಿ ಫರ್ನಿಶ್ಡ್ ಮಾಡಿದ್ದಾರೆ. ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ನೋಡ್ತಿರ್ಬೋದು front elevation, thirty feet road ಇದೆ ಇದು, ನಾರ್ತ್ ಫೇಸಿಂಗ್ ಡೋರು. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ರಿಕ್ವೆಸ್ಟು, ಏಕೆಂದರೆ ಎಲ್ಲ ವೀಡಿಯೋದಲ್ಲೂ ಕೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೊಬೇಡಿ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಫೋರ್ ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಸಿಂಗಲ್ ಗೇಟ್ ಮಾಡಿದ್ದಾರೆ. ಇದು ಬಂದು ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ಫ್ಲೋರು ಫಸ್ಟ್ ಫ್ಲೋರ್ಗೆ ಹೋಗ್ಬೋದು. ಹಾಗೆ ಇಲ್ಲಿ ನಿಮಗೆ ಗ್ರೌಂಡ್ ಫ್ಲೋರ್ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಸಪ್ರೇಟ್ ಗೇಟ್ ಮಾಡಿದ್ದಾರೆ ವೆಹಿಕಲ್ ಪಾರ್ಕಿಂಗ್ಗೆ. ಇಲ್ಲಿ ಒಂದು ಚಿಕ್ಕದು ಕಾರ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಸುತ್ತ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಪ್ರೈಸ್ ಬಂದು ಒಂದು ಕೋಟಿ ಎಂಬತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ನೋಡಿ, ಮೇನ್ ಡೋರು ನಾರ್ತ್ಗಿದೆ. ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಮಾಡಿದ್ದಾರೆ, ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ಮೇನ್ ಡೋರು ಟೀಕ್ ಇದೆ. ಆಲ್ ಟೀಕ್ ಯೂಸ್ ಮಾಡಿದ್ದಾರೆ, ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ. ಈ ಗ್ರೌಂಡ್ ಫ್ಲೋರು ಯಾವ ರೀತಿ ಇದೆ ಅದೇ ರೀತಿ ಫಸ್ಟ್ ಫ್ಲೋರ್ ಕೂಡ ಮಾಡಿದ್ದಾರೆ. ಏಕೆಂದರೆ ನಾನು ಕೆಲವೊಂದು ವೀಡಿಯೋದಲ್ಲಿ ಪ್ರೀವಿಯಸ್ ವೀಡಿಯೋ ಹಾಕಿದಾಗ ಕೇಳ್ತಾಯಿದ್ರು, ಸರ್ ಕೆಳಗೆ ಮೇಲೆ ಎರಡನ್ನೂ ತೋರಿಸಿ ಸರ್ ಅಂತ ಹೇಳ್ತಾರೆ. ಕೆಳಗೆ ಮೇಲೆ ಎರಡನ್ನೂ ವೀಡಿಯೋ ಮಾಡ್ತು ಅಂದರೆ ಲೆಂತ್ ವೀಡಿಯೋ ಆಗುತ್ತೆ, ಯಾರೂ ಕೂಡ ನೋಡಲ್ಲ ಇಂಟ್ರೆಸ್ಟ್ ಆಗಿ. ಹಾಗಾಗಿ ಕೆಳಗಡೆ ಗ್ರೌಂಡ್ ಫ್ಲೋರ್ನ ಫುಲ್ಲು ನಾನು ಕವರೇಜ್ ಮಾಡ್ತೀನಿ. ಸೇಮ್ ಆ್ಯಸ್ it is ಏನಿದೆ ಅದೇ ಥರ ಇರುತ್ತೆ. ಇಲ್ಲಿ ಕೆಳಗಡೆ ಪಾರ್ಕಿಂಗ್ ಇರುತ್ತೆ, ಮೇಲ್ಗಡೆ ನಿಮಗೆ ಬಾಲ್ಕನಿ ಸಿಟೌಟ್ ಇರುತ್ತೆ. ನೋಡಿ, ಪಿ ಒ ಪಿ ಕೂಡ ಮಾಡಿದ್ದಾರೆ. ಟಿ ವಿ ಕ್ಯಾಬಿನೆಟ್ಟು, ನಿಮಗೆ ವಿಶಾಲವಾಗಿ ಹಾಲ್ ಇದೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಅವರು ಇದನ್ನು ನೋಡ್ಬೋದು. ಏಕೆಂದರೆ ಒಂದು ಫ್ಲೋರು ನೀವಿದ್ದು, ಒಂದು ಫ್ಲೋರ್ಲಿ ನೀವಿದ್ದು ಇನ್ನೊಂದು ಫ್ಲೋರು ನೀವು ಬಾಡಿಗೆ ಕೂಡ ಕೊಡ್ಬೋದು. ನೋಡಿ, ಇದು ಪೂಜಾ ರೂಮು. ಇದು ಕೂಡ ನಿಮಗೆ ಟೀಕ್ ಯೂಸ್ ಮಾಡಿದ್ದಾರೆ.
ಒಬ್ಬರು ಕೂತು ಆರಾಮಾಗಿ ಪೂಜೆ ಮಾಡ್ಬೋದು. ಇದು ನಿಮಗೆ ಅಟ್ಯಾಚ್ ರೂಮ್ ಇದೆ. ನೋಡಿ, ಇದು ನಿಮಗೆ ಅಟ್ಯಾಚ್ ಇದೆ. ಕುಬೇರನ ಮೂಲೆಯಲ್ಲಿ ರೂಮ್ ಇದೆ. ಹಾಗೆ ಪಿ ಒ ಪಿ ಕೂಡ ಮಾಡಿದ್ದಾರೆ. ನಿಮಗೆ ವಾರ್ಡ್ರೋಬ್ಸ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು, ಅಷ್ಟು ಸ್ಪೇಸ್ ಇದೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಎಲ್ಲ ಫಿನಿಶ್ ಆಗಿದೆ, ರೆಡಿ ಟು ಮೂವ್ ಇದೆ. ಇದು ವೆಸ್ಟರ್ನ್ ಕಮೋಡು, ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಒಂದು ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಬೇಕು, ಒಂದು ಒಳ್ಳೆ ಮನೆ ಬೇಕು, ನೀವು ನಿಂತು ಕಟ್ಟೋಕ್ಕಾಗಲ್ಲ ಅಂತ ಅನ್ನೋರು ಇದೊಂದೊಂದು ಮನೆನ ನೋಡ್ಬೋದು ಅಂತಲೇ ಹೇಳ್ತೀನಿ. ಏಕೆಂದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ. ಹಾಗೆ ಓಪನ್ ಕಿಚನ್ ಇದೆ, ಡೈನಿಂಗ್ ಹಾಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ವುಡ್ ವರ್ಕ್ ಕೂಡ ತುಂಬ ನೀಟಾಗಿ ಮಾಡಿದ್ದಾರೆ. ನಾನು ಇದನ್ನು ಫುಲ್ ಕ್ಲಿಯರಾಗಿ ಡೀಟೇಲಾಗಿ ಹೇಳಿ ನಾನು ಫಾಸ್ಟಾಗಿ ಮೂವ್ಮೆಂಟ್ ಮಾಡ್ತೀನಿ ಫಸ್ಟ್ ಫ್ಲೋರ್ನ. ನೋಡಿ, ಇದು ಕಿಚನ್ನು ಅಗ್ನಿಮೂಲೆಯಲ್ಲಿದೆ. ಸಿಲಿಂಡರ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸಿಂಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ವೆಸ್ಟ್ ನಾರ್ತಲ್ಲಿ ನಿಮಗೆ ಬ್ಯಾಕ್ ಸೈಡ್ ಒಂದು ಬೆಡ್ರೂಮ್ ಬರುತ್ತೆ, ಫ್ರಂಟಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ನೋಡಿ, ಇದು ಕೂಡ ವಾರ್ಡ್ರೋಬ್ ಕಂಪ್ಲೀಟ್ ಮಾಡಿದ್ದಾರೆ. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ಏನು ಅಂದರೆ ಮನೆ ಎಲ್ಲಾದರೂ ಕಟ್ಬೋದು, ಎಲ್ಲರೂ ಕಟ್ಬೋದು. ಆದರೆ ಕಾಂಬಿನೇಷನ್ನು, ಮೆಟೀರಿಯಲ್ಲು ಚೂಸ್ ಮಾಡೋದಾಗಲಿ, ಆಮೇಲೆ ಪೇಂಟಿಂಗ್ ಚೂಸ್ ಮಾಡೋದಾಗಲಿ, ಕಲ್ಲರ್ ಕಾಂಬಿನೇಷನ್ ಆಗಲಿ ಎಲ್ಲರಿಗೂ ಬರೋಲ್ಲ. ಕೆಲವೊಂದು ಕಡೆ ತುಂಬ ನೀಟಾಗಿ ಮಾಡಿರ್ತಾರೆ, ಕೆಲವೊಂದು ಕಡೆ ಕಲ್ಲರು ಜಾಸ್ತಿ ಮಾಡಿ ಮಾಡಿರ್ತಾರೆ. ಅದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ ತಗೊಳ್ಳೋರಿಗೆ. ಅಫಿಷಿಯಲ್ಗಳಿಗೆ ಡೀಸೆಂಟಾಗಿರಬೇಕು ಅಂತ ನೋಡ್ತಾರೆ. ನೋಡಿ, ಇದು ಜೆ ಪಿ ನಗರ್ ಸೈಡ್ ಏನಂತಂದರೆ ನಿಮಗೆ ಇಲ್ಲಿ ಸ್ನಾನದ ಮನೆಯಲ್ಲಿ ನಿಮಗೆ ಟಾಯ್ಲೆಟ್ನ ಪ್ರೊವೈಡ್ ಮಾಡಲ್ಲ ಅವರು. ಇಲ್ಲಿ ಬರೀ ಸ್ನಾನದ ಮನೆ ಮಾತ್ರ, ಡೋರ್ಸ್ಗಳು ಹಾಕ್ಕೊಡ್ಬೇಕು, ಡೋರ್ಸ್ ಹಾಕ್ಕೊಡ್ತಾರೆ. ಬರೀ ಸ್ನಾನ ಮಾಡೋದಕ್ಕೆ ಮಾತ್ರ ಇದನ್ನು ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ಅಟ್ಯಾಚ್ ಇದೆ. ಹಾಗೆ ವೆಸ್ಟರ್ನ್ ಕಮೋಡು. ಇಲ್ಲಿಂದ ಬ್ಯಾಕ್ ಸೈಡು ನಿಮಗೆ ಯುಟಿಲಿಟಿಲಿ ಇಂಡಿಯನ್ ಇದೆ. ಹಾಗಾಗಿ ಎರಡು ಬಾತ್ರೂಮು ಸಫಿಷಿಯೆಂಟ್ ಅಂತ ಅಂದ್ಬಿಟ್ಟು ಈ ಪ್ಲ್ಯಾನು ಮಾಡ್ತಾರೆ. ನೋಡಿ, ಇಲ್ಲಿ ಸಂಪ್ ಬರುತ್ತೆ. ಹಾಗೆ ವಾಷಿಂಗ್ ಮಿಷಿನ್ಗೆ ಕಡೆ ಗ್ರೌಂಡ್ ಫ್ಲೋರವರು ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸುತ್ತ ನಿಮಗೆ ಜಾಗ ಬಿಟ್ಟಿರೋದ್ರಿಂದ ಏನಾಗುತ್ತೆ, ನಿಮಗೆ ಇಲ್ಲಿ ಬಟ್ಟೆ ಗಿಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲು ಹಾಕಿದ್ದಾರೆ. ಸಂಪು ನಿಮಗೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಎರಡು ಮನೆಯಿಂದ. ಕಬಿನಿ ವಾಟ್ರ್ ಕೂಡ ಬರುತ್ತೆ ಇಲ್ಲಿ. ಇಲ್ಲಿ ನಿಮಗೆ ಸರ್ವೆಂಟ್ ಯಾರಾದರೂ ಇದ್ದರೆ ಕೆಲಸ ಕೆಲಸ ಮಾಡೋರು ಅಂದರೆ ನಿಮಗೆ ಅಡುಗೆ ಮನೆ ಕೆಲಸ, ಬಟ್ಟೆ ವಾಶ್ ಮಾಡೋದು ಏನಾದ್ರು ಬರೋರು ಇದ್ದರೆ ಈ ಕಡೆಯಿಂದ ಬರ್ಬೋದು. ಇದಿಷ್ಟು ನಿಮಗೆ ground floor. As it is ನಿಮಗೆ ಫಸ್ಟ್ ಫ್ಲೋರ್ ಇದೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಆಯ್ತು ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ. ಒಳಗಡೆ ಎಂಟ್ರಿ ಆದರೆ same as it is plan ಇರುತ್ತೆ. ಆದರೆ ಇದು ಸ್ವಲ್ಪ ಸ್ಪೇಸಿಯಸ್ ಆಗಿ ಬರುತ್ತೆ. ಯಾಕೆಂದರೆ ನಿಮ್ಗೆ ಇಲ್ಲಿ ಬಾಲ್ಕನಿ ಸ್ವಲ್ಪ ತೊಗೊಂಡಿದ್ದಾರೆ ಮುಂದೆ. ಹಾಗಾಗಿ ಏಕೆಂದರೆ ಮೇಲ್ಗಡೆ ಹೆಂಗಿದೆ ನಾವು ನೋಡ್ಬೇಕು ಸರ್ ಅಂತ ಕೆಲವೊಬ್ರು ಕೇಳ್ತಾರೆ. ಹಾಗಾಗಿ ಫಾಸ್ಟಾಗಿ ಮೂವ್ ಮಾಡಿ ತೋರಿಸ್ತೀನಿ. ಲೆಂತ್ ವೀಡಿಯೋಗಳಾದರೆ ನೋಡಲ್ಲ, ಏಕೆಂದರೆ ಸಪೋರ್ಟ್ ಮಾಡಲ್ಲ. ಇನ್ನೂ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದೀರಾ, ನೋಡಿ, ಬೇಜಾರೇನಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೇಳಿ ರಿಕ್ವೆಸ್ಟ್ ಮಾಡೋದಕ್ಕಾದರೂ ನೀವು ಸಬ್ಸ್ಕ್ರೈಬ್ ಬಟನ್ನ ಒತ್ತಬೇಕು, ಏಕೆಂದರೆ ಅಷ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ. ಕೆಲವೊಬ್ಬರು ಸರ್ ನಾನು ನೋಡ್ತಾ ಇದ್ದೆ, ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರ್ತೆ ಸರ್ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ನಾನು ಯೂಟ್ಯೂಬರ್ಸ್ನ ನೋಡ್ತೀನಿ, ನಾನು ಒಂದು ತರ್ಟಿ ಸೆಕೆಂಡ್ಸ್ ವೀಡಿಯೋ ಹಾಕ್ತೆ, ನನಗೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಬಂದರು ಅಂತ ಹೇಳ್ತಾರೆ. ನಾವು ಆ ಥರ ಯಾವತ್ತೂ ನಮ್ಮದಕ್ಕೆ ಬಂದಿಲ್ಲ, ಎಲ್ಲ ಇಷ್ಟಪಟ್ಟು ಬಂದಿರೋರೆ. ಹಾಗಾಗಿ ಅದನ್ನು ನಾನು ಹೇಳೋಕ್ಕಾಗಲ್ಲ. ಸೇಮ್ ಆ್ಯಸ್ it is ಏನಿದೆ ಗ್ರೌಂಡ್ ಫ್ಲೋರು ಅದೇ ಟೈಪ್ ಮಾಡಿದ್ದಾರೆ, ಸೇಮ್ ಕಲರ್ ಯೂಸ್ ಮಾಡಿದ್ದಾರೆ. ನೋಡಿ, ಇದಕ್ಕೆ ಯಾವುದು ಯಾವುದೇ ಥರದ ಲೈಟ್ ಆನ್ ಮಾಡಿಲ್ಲ ನಾನು. ಇಷ್ಟು ನಿಮಗೆ ಸ್ಪೇಸು ಮತ್ತು ಬೆಳಕು ಕಾಣ್ತಾ ಇರ್ಬೋದು. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ವಾಚ್ ಮಾಡಿ, ದಯವಿಟ್ಟು ವಾಚ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much.